ಕಾನೂನಿನ ಅರಿವು ಹಾಗೂ ಜನಸಂಪರ್ಕ ಸಭೆ. ಸಾರ್ವಜನಿಕ ಆಡಳಿತದಲ್ಲಿ ಗುಣಮಟ್ಟ ಸುಧಾರಿಸುವತ್ತ ಒಂದು ಹೆಜ್ಜೆ ಎಂಬ ಮೋಟೋದಡಿಯಲ್ಲಿ ಇಂದು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕು ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ನಗೊಂಡ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿಯ ಸಭಾಭವನದಲ್ಲಿ ಕರ್ನಾಟಕ ಲೋಕಾಯುಕ್ತ ಇವರ ಅಡಿಯಲ್ಲಿ ಕಾನೂನಿನ ಅರಿವು ಹಾಗೂ ಜನಸಂಪರ್ಕ ಸಭೆ ನಡೆಯಿತು. ಲೋಕಾಯುಕ್ತರಾದ ಎಸ್ಪಿ ಹನುಮಂತರಾಯ ಹಾಗೂ ಡಿವೈಎಸ್ಪಿ ಡಿಎಸ್ ಪಾಟೀಲ್ ರವರು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಉದ್ದೇಶಿಸಿ ಸಾರ್ವಜನಿಕರ ಅಹವಾಲುಗಳನ್ನು ಹಾಗೂ ಕುಂದುಕೊರತೆಗಳನ್ನು ತಾಳ್ಮೆಯಿಂದ ಸ್ವೀಕರಿಸಿ ಮತ್ತು ಸಾರ್ವಜನಿಕರು ತಮ್ಮ ಕಡೆಗೆ ತೆಗೆದುಕೊಂಡು ಬಂದಿರುವ ಅಹವಾಲುಗಳು ಹಾಗೂ ಕುಂದುಕೊರತೆಗಳನ್ನು ಉತ್ತಮ ರೀತಿಯ ಸಂವಹನದ ಮುಖಾಂತರ ಸ್ವೀಕರಿಸಿದ ಬಳಿಕ ಪರಿಹರಿಸುವಲ್ಲಿ ಉದ್ದೇಶಪೂರ್ವಕ ಹಾಗೂ ಚುನಾವಣೆಗಳ ನೆಪ ಹೇಳುತ್ತಾ ವಿಳಂಬ ಧೋರಣೆಯನ್ನು ತೋರಿಸಬೇಡಿ ಮತ್ತು ಜನರ ಹಾಗೂ ರೈತರ ಅಹವಾಲುಗಳನ್ನು ಪರಿಹರಿಸುವಲ್ಲಿ ಅಸಡ್ಡೆಯ ಮನೋಭಾವನೆಯನ್ನು ತೋರಿಸಬೇಡಿ. ಯಾಕೆಂದರೆ ಸಾರ್ವಜನಿಕರು ತಮ್ಮ ಇಲಾಖೆಗಳಿಗೆ ಇಂದೇ ದುಡಿದು ಇಂದೇ ತಿನ್ನುವ ಬಡವರು, ಕಡುಬಡವರು ಹಾಗೂ ನಾನಾ ರೀತಿಯ ಸಮಸ್ಯೆಗಳನ್ನು ಅನುಭವಿಸುತ್ತಾ ಒಂದೆರಡು ದಿನಗಳ ಪರ್ಯಂತ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಸಾರಿಗೆ ಸಂಪರ್ಕಗಳ ಮುಖಾಂತರ ತಮ್ಮಲ್ಲಿರುವ ಹಣವನ್ನು ವ್ಯಯ ಮಾಡುತ್ತಾ ಇಲಾಖೆಗಳಿಗೆ ಅಲೆಯುತ್ತಾರೆ. ಒಟ್ಟಾರೆಯಾಗಿ ಸಾರ್ವಜನಿಕರ ಅಲಿವಿಕೆಯನ್ನ ತಪ್ಪಿಸಿ ತಾವುಗಳು ತಮ್ಮ ಇಲಾಖೆಗಳಿಗೆ ಬಂದಂತಹ ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಲ್ಲಿಸಿ ಜನರ ಸೇವೆಯೇ ಜನಾರ್ದನ ಸೇವೆ ಎಂದು ಅಧಿಕಾರಿಗಳಿಗೆ ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ನಗೊಂಡ, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ B Anand Kumar, I K Hiremath, C P I Usman Avate, C P I Ajit Kaladagi ಹಾಗೂ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳೆಲ್ಲರೂ ಉಪಸ್ಥಿತರಿದ್ದರು.
ಒಂದು ಎಂಟು ಹಚ್ಚಿ ಕೊಡ್ರಿ.
ಸ್ವಾಗತವನ್ನು ಕೋರುತ್ತೇನೆ. ಸರ್, ಈಗಾಗಲೇ ಸ್ವಲ್ಪ ಅಹವಾಲುಗಳನ್ನು ಮಾನ್ಯ ಡಿ ವೈ ಎಸ್ ಪಿ ಸಾಹೇಬಲ್ಲಿ ತಮ್ಮ ಅಧ್ಯಕ್ಷತೆಯನ್ನು ಈ ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಕಂಟಿನ್ಯೂ ಮಾಡ್ರಿ. ಫಿರ್ಯಾದಾರಿದ್ರೆ ಅದನ್ನ ಕಂಟಿನ್ಯೂ ಮಾಡಿ.
ಮಾಡ್ಕೊಂಡು ಇದು ಮಾಡಿ. ಹಾಂ, ಕೊಡ್ರಿ.
ತಮಗೂ ಒಂದು ಇನ್ನೂ ಅರವತ್ನಾಲ್ಕು ಆಗಿದಾವೆ.
ಈಗ ಕೋರ್ಟ್ ಆರ್ಡರ್ ಪ್ರಕಾರ ಅವ್ರಿಗೆ ಕೊಡ್ರಿ. ಅವ್ರು ಮಾಡಲಿಲ್ಲ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ. ಮತ್ತು ನನಗೆ ಕೊಟ್ರೆ ನಾ ಏನು ಮಾಡೋದು?
ಸರ್, ಇದೆಲ್ಲ ಮತ್ತೊಂದಿದೆ ಅದು.
ಅದನ್ನ ಯಾವ್ದನ್ನು ನನಗೆ ತೊಗೊಂಬಂದು ಹೇಳು, ನಾ ಹೇಳ್ತೀನಿ.
ಹಾಂ ಹಾಂ ಕೊಡ್ತೀನಿ ಸರ್, ಸಪ್ರೇಟ್ ಆಗಿ.
ಮಂದಿ ಮಾರಕತ್ತೀರಿ. ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಡಂತ್ರಿ, ಒಬ್ಬರು ಮಾರ ನಾಲ್ಕು ಮಂದಿ ಮಾಡ್ತಾರೆ ಸರ್.
ಈಗ ಇನ್ನೊಂದು ನಿಮ್ಮ ತಲೆಯಲ್ಲಿ ಏನಿದೆ, ಅಲ್ಲಿ ಮಾರೋದು ಬಿಟ್ರೆ ನಿಮ್ಗೆ ಏನಿದೆ ಕುಡಿಯೋದು ಅಲ್ಲಿ?
ಹಾಂ ಸರ್. ಆದ್ರೆ ಆಗಲಿ ಸರ್, ಲ್ಯಾಬ್ರೇಟರಿ ಕೂತಾರೆ ಲ್ಯಾಬ್ರೇಟರಿ ಆಜು ಬಾಜು ಹೆಣ್ಮಕ್ಳು ಮನೆ ಮುಂದೆ ಬಂದು ರಿಸರ್ಚ್ ಮಾಡ್ತಾರೆ ರೀ.
ಅಲ್ಲ, ಅದು ಇರ್ಲಿ. ಅದು ಅದು ಬಂದ್ ಮಾ- ಬಂದ್ ಮಾಡೋದು ಇವ್ರ ಇಬ್ಬರದು ಡ್ಯೂಟಿ, ಆಮಾತ್ ಬೇರೆ.
ಹಾಂ ರೀ.
ಅವ್ರದ್ದು ಡ್ಯೂಟಿ ಇದೆ, ಇವ್ರದ್ದು ಡ್ಯೂಟಿ ಅದು ಆಮಾತ್ ಬೇರೆ.
ಹಾಂ ಸರ್.
ಅವ್ರಿಗೆ ರೆವೆನ್ಯೂ ಬೇಕು, ನಮ್ಮವ್ರಿಗೆ ಬಂದ್ ಆಗ್ಬೇಕು.
ಹಾಂ ಸರ್.
ನಾವು ಅದನ್ನ ಒಂದು ಬಂದ್ ಮಾಡಿದೇವಂದ್ರೆ ಲಾ ಆ್ಯಂಡ್ ಆರ್ಡರ್ ಕಂಟಿನ್ಯೂ.
ಮತ್ತೊಂದೇನು ಸರ್, ಓಣ್ಯಾಗ ನಡ್ಕಂಡು ರೀ.
ಸರ್, ಒಂದು ಘಟನೆ ಹೇಳ್ತೇನೆ ಸರ್. ಕ್ಲಿಯರ್. ಒಬ್ಬ ಹುಡುಗ ಒಂದ್ಸರಿ ಊಟ ಬಿದ್ದಿದ್ದ ಊಟ ಬಿದ್ದಿದ್ದ ಅಲ್ಲಿ ಮಾರ್ತಾರನ್ನ ಐವತ್ತು ರೂಪಾಯಿ ಏನಾದ್ರು ಪಡಿಸಿ ಹೋಗಿ ಐವತ್ತು ರೂಪಾಯಿ ಕೊಟ್ಟು ಕುಡಿದು ಬಂದ. ಬೇರೆ ಕಡೆ ಆದ್ರೆ ಹೋಗಿ ಕುಡಿದು ಬರಕ್ ಆಗಂಗಿಲ್ಲ.
ಆಯ್ತು, ಅವಾರ್ಡ್
ಕೆಲಸ ಮಾಡ್ರಿ,
ಹಾಂ ಸರ್.
ಆಗ್ಲಿ.
ಈಗ ನಾಲ್ಕನೇ ದಿನ
ಈಗ ಅದನ್ನ ಮೇಡಮ್, ಅದನ್ನ ಬೆ- ಇಟ್ಕೊಳ್ರಿ, ಇದನ್ನ ಜೆರಾಕ್ಸ್ ಕೊಡ್ರಿ.
ಏನಾಗುತ್ತೆ, ರೈತರ ಸಮಸ್ಯೆಗಳನ್ನು ಸ್ವಲ್ಪ ನಾವು ಹೆಚ್ಚಿಗೆ ಕಾಳಜಿಯಿಂದ ನಾವು ಕೆಲಸ ಮಾಡಬೇಕಾಗತ್ತೆ. ಅದರ ಜೊತೆಗೆ form number one nine two ಇಲಾಖೆದು ಯಾರು ಕೂಡ ನಮ್ಮ ಕಚೇರಿಗಾಗಲಿ ಅಥವಾ ಬೆಂಗಳೂರಿಗೆ ಹೋಗೋ ಅಗತ್ಯ ಇಲ್ಲ. ಸಾರ್ವಜನಿಕರು, ಇದು ಮಾಧ್ಯಮದವ್ರ ಮಾಹಿತಿಗಾಗಿ, ಮಾಧ್ಯಮ ತಾವು ಕೂಡ ಏನಪ್ಪ ನಮಗೆ ಇದರಲ್ಲಿ ತಮ್ಮದು ಕೂಡ ಪಾತ್ರ ಇದೆ. ಸಾರ್ವಜನಿಕರು ಕುಂದು ಕೊರತೆಗಳ ಅಹವಾಲಿಗೋಸ್ಕರ ಗ್ರೀವೆನ್ಸಸ್ ರಿಡ್ರೆಸಲ್ಲಿಗೆ ನಮ್ಮ ಇಲಾಖೆದು ಆನ್ಲೈನ್ ಪೋರ್ಟಲ್ ಇದೆ. ಅಲ್ಲಿ ಸಾರ್ವಜನಿಕರು ಯಾರಾದರೂ ಕೂಡ online petition form number one and two ತುಂಬಿ, ಅಂದರೆ ಅದರ ಜೊತೆಗೆ ಸ್ವಲ್ಪ ದಾಖಲೆ ಅಥವಾ ಮಾಹಿತಿಗಳನ್ನು ತುಂಬಬೇಕಾಗತ್ತೆ. ಅದನ್ನು ಮಾಹಿತಿ ಕೊಟ್ಟು ಆನ್ಲೈನಲ್ಲಿ ಅವರು ಅಪ್ಲೈ ಮಾಡಿದ್ರೆ ನಮ್ಮ ಹೆಡ್ ಆಫೀಸ್ ಅಂದರೆ ಲೋಕಾಯುಕ್ತ ಕೇಂದ್ರ ಕಚೇರಿಯಿಂದ ಅದು ಎನ್ಕ್ವೈರಿಗೆ ಆರ್ಡರ್ ಆಗುತ್ತೆ. ಸಾರ್ವಜನಿಕರು ನಮಗೆ ಇಲ್ಲಿ form number one and two ತುಂಬಿ ಕೊಟ್ಟರು ಕೂಡ ನಾವು ಮತ್ತೆ ನಮ್ಮ ಕೇಂದ್ರ ಕಚೇರಿಗೆ ಕಳಿಸಿ ಅಲ್ಲಿಂದ ಆರ್ಡರ್ ಆದಮೇಲೆ ಮತ್ತೆ ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ. ನೇರವಾಗಿ ಸಾರ್ವಜನಿಕರು ಕೂಡ form number one and two ಕೂಡ ತುಂಬೋದು ಮತ್ತು ನಮ್ಮ ಕಚೇರಿಗೆ ಕೂಡ ಬಂದು ಅದನ್ನು ಸಲ್ಲಿಸ್ಬೋದು ಲಿಖಿತವಾಗಿ. ಆ ಫಾರ್ಮ್ ನಂಬರ್ ಟೂ ಅನ್ನ, ಫಾರ್ಮ್ ನಂಬರ್ ಟೂ ಅಂತಂದರೆ ಎಲ್ಲ ಬೇಸಿಕ್ ಇನ್ಫಾರ್ಮೇಷನ್ ಇರೋದು ಅಷ್ಟೇ, ಬೇರೆ ಏನಿಲ್ಲ ಅದರಲ್ಲಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳಿದ್ದರೆ ಅದನ್ನು ಎನ್ಕ್ಲೋಸ್ ಮಾಡಿ ಕೊಡಬೇಕು. ಸೊ ಇದ್ರ ಜೊತೆಗೆ ಆ, ಇಲ್ಲಿ ವಿಶೇಷವಾಗಿ ನಿಮ್ಮ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಏನು ಜೆಡ್ ಪಿ ಅಂಡರ್ ಇದ್ದಾವೆ, ನೀವು ಕೂಡ ಏನಪ್ಪ ಆ, ಅದ್ರ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿ ತಗೊಳ್ಬೇಕು. Because we have we are receiving lot of ಏನಪ್ಪ ಕಂಪ್ಲೇಂಟ್ಸ್ ರಿಗಾರ್ಡಿಂಗ್ that. ಈ ಕಾಮಗಾರಿ ಒಂದು ರೀಸೆಂಟಾಗಿ ಒಂದು ನಾವು ಹೋಗಿದ್ವಿ, ಅದರಲ್ಲಿ ಅದಕ್ಕೆ ನೀವು ಅದಕ್ಕೆ ಅವಕಾಶ ಕೊಡದಂಗೆ, because ಅದರಲ್ಲಿ ಚಾಲೆಂಜಸ್ಸು ಇದೆ. ನಮ್ಮ ಕಚೇರಿ ಇರೋದು ಒಂದು ಕೇಂದ್ರ ಕಚೇರಿ ಅಂದರೆ ಬೆಂಗಳೂರು ಮತ್ತು ಜಿಲ್ಲಾ ಕ- ಕಚೇರಿಗಳು ನಮ್ಮ ಎಸ್ ಪಿ ಆಫೀಸು ಬೆಳಗಾವಿಯಲ್ಲಿ ಇದೆ, ಡಿ ಸಿ ಆಫೀಸ್ ಹಿಂಭಾಗ ಇದೆ. ನಾವು ಪ್ರತಿ ತಿಂಗಳ ಏನು ಜನರ ಅಹವಾಲ ಸ್ವೀಕಾರ ಅಥವಾ ಗ್ರೀವೆನ್ಸಸ್ ಮೀಟಿಂಗ್ ಅಂತ ಏನು ನಾವು ಹೇಳ್ತೀವಿ, ಅದನ್ನು ನಾವು ಒಂದೊಂದು ತಾಲೂಕದಲ್ಲಿ ನಾವು ಹಮ್ಮಿಕೊಳ್ತೀವಿ. ಒಂದು ಮಂತಿಗೆ ಒಂದು ಕಡೆ ಎಲ್ಲ ಆಫೀಸರ್ಸಲ್ಲಿ ಹೋಗಿ ನಾವು ಮೀಟಿಂಗ್ ಮಾಡ್ತೀವಿ. ಆ, ಇದು ಯಾಕೆ ಅಂತಂದರೆ ಔಟ್ರೀಚ್ ಜನರಿಗೆ ಎಲ್ಲರಿಗೆ ಕೂಡ ಕೆಲವೊಂದ್ಸಲಿ ಸಮಸ್ಯೆಗಳನ್ನು ತಗೊಂಡು ನಮ್ಮ ಕಚೇರಿಗೆ ಬರೋಕ್ಕಾಗಲ್ಲ, ಅದು ಅನುಕೂಲ ಆಗಲಿ ಅಂಥೇಳಿ ನಾವು ಬಂದು ತಾಲೂಕಾ ವೈಸ್ ಈ ಮೀಟಿಂಗ್ಗಳನ್ನು ಮಾಡ್ತೀವಿ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಂತಂದರೆ, ಈಗ ತಾವೆಲ್ಲ ಡಿಸ್ಟಿಕ್ ತಾಲೂಕು ಲೆವೆಲ್ ಆಫೀಸರ್ಸ್ ಬಂದಿದ್ದೀರಿ, ಕೆಲವರೆಲ್ಲ ನಮ್ಮ ಜೊತೆ ಮಾಡಿದವರು ಇದ್ದಾರೆ. ನೀವು ಯಾವಾಗ ಬಂದಿರಿ ಹಾವೇರಿಯಿಂದ?
ಫಿಫ್ಟೀನ್ ಡೇಸ್ ಆಗಿತ್ತು.
ಫಿಫ್ಟೀನ್ ಎಲೆಕ್ಷನ್ ಟ್ರಾನ್ಸ್ಫರಾ?
Election.
Okay okay. So ಈಗ ಮೊಟ್ಟ ಮೊದಲನೇದಾಗಿ ನೀವೆಲ್ಲರೂ ಕೆಲವರಿಗೆ ತಹಸೀಲ್ದಾರ್ ಹೇಳಿದ್ರು ಸರ್ ಎಲೆಕ್ಷನ್ ಬರ್ತಲೇ ಹೇಳಿದ್ರು ಅವರು, ಸರ್ ಎಲೆಕ್ಷನ್ ಟ್ರಾನ್ಸ್ಫರ್ ಸರ್ ನಂದು ಅಂತೇಳಿ. ಸೊ ಎಲ್ಲರೂ ನೀವು ನಿಮ್ಮ ಸೈಡ್ ಒಂದು ಸೈಡ್ ಇಡಿ, ಎಲ್ಲರಿಗೆ ಎಲೆಕ್ಷನ್ ಡ್ಯೂಟೀಸ್ ಎಲ್ಲರೂ ಮಾಡಲೇಬೇಕು. ಇವ ನಮಗೂ ಕೂಡ ಇದೆ, ನಾವು ಕೂಡ ಮಾಡ್ತೀವಿ, ನೀವು ಕೂಡ ಮಾಡ್ತೀರಿ.
ಅದಲ್ಲಿ ಅದ್ರ ಜೊತೆಗೆ that doesn't mean that ನೀವೇನಪ್ಪ day to day ಜನರ ಸಮಸ್ಯೆಗಳಿಗೆ ನಮಗೆ ಯಾವುದೇ ಏನಪ್ಪ ಎಕ್ಸೆಂಪ್ಷನ್ ಇಲ್ಲ ನಿಮಗೆ. ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಇದು ಎಲೆಕ್ಷನ್ ಪ್ರೊಸೆಸ್ ಸ್ಟಾರ್ಟ್ ಆದರೆ.
ವರದಿ ಮಣಿಕಂಠ ನಾವಿ, KTV news, Raybag.